ನಮಸ್ಕಾರಗಳು ಬಂಧು ಮಿತ್ರರೇ. ಹಿಂದಿನ ಒಂದು ಅಧ್ಯಯನದಲ್ಲಿ ನಾವು ಶ್ರೀ ರಾಘವೇಂದ್ರರ ಆಯಸ್ಸು ಆ ಮೂರು ಜ್ಯೋತಿಷಿಗಳು ಹೇಳಿದ್ದನ್ನು ತಿಳಿದುಕೊಂಡೆವು ಹಾಗೂ ಮಾಂಗಲ್ಯವನ್ನು ಉಳಿಸಿದ್ದು ನೋಡಿದೆವು. ಈ ಒಂದು ಅಧ್ಯಯನದಲ್ಲಿ ನಾವು ರಾಘವೇಂದ್ರರ ಇಚ್ಛಾಭೋಜನ ಹಾಗೂ ಅವರ ಮೃತ್ತಿಕಾ ಮಹಿಮೆಯನ್ನು ತಿಳಿದುಕೊಳ್ಳೋಣ. ರಾಯರು ಕುಂಭಕೋಣದಲ್ಲಿರುವಾಗ ಅವರ ಮಹಿಮೆ ತಿಳಿದ ಮೂರು ಜನ ಬ್ರಾಹ್ಮಣರು ತಮ್ಮ ಊರಿನಿಂದ ಆಗಮಿಸಿ ಕಾವೇರಿ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದರು. ದಂಡೆಯಲ್ಲಿ ಪರಿಚಾರಕನೊಬ್ಬ ಶ್ರೀ ಗುರುರಾಜರ ವಸ್ತ್ರಗಳನ್ನು ನೀರಿನಲ್ಲಿ ತೋಯಿಸುತ್ತಿದ್ದನು. ಆ ಬ್ರಾಹ್ಮಣರಿಗೆ ಬೇಗನೆ ಬರುವಂತೆ ಅವರಿಗಾಗಿ ಮೃಷ್ಟಾನ್ನ ಕಾದಿದೆ ಅಂತಲೂ ಹೇಳಿದನು. ಏನೋ ಹಾಗಂದರೇನೋ, ನಿನಗಾರು ಹೇಳಿದರು ಎಂದು ಪ್ರಶ್ನಿಸಲು ಅವನು ವಸ್ತ್ರಗಳನ್ನು ದಂಡೆ ಮೇಲಿಟ್ಟು ತಾನೇನು ಹೇಳಿಲ್ಲವೆಂದು ಮೂಢನಂತೆ ಮಾತನಾಡಿದನು. ಪುನಃ ವಸ್ತ್ರಗಳನ್ನು ಹಿಂಡಿ ಒಯ್ಯುವಾಗ ಪೂಜೆ ಮುಗಿಯುತ್ತಾ ಬಂದಿದೆ, ಬೇಗನೆ ಬನ್ನಿ, ನಿಮಗಿಷ್ಟವಾದ ಮೃಷ್ಟಾನ್ನ ಕಾದಿದೆ ಎಂದನು. ಆ ಬ್ರಾಹ್ಮಣರು ಈ ಮಾತಿನಿಂದ ಭ್ರಮಿಷ್ಠರಂತೆ ಒಬ್ಬರನ್ನೊಬ್ಬರ ಮುಖ ನೋಡುತ್ತಾ ಮಠಕ್ಕೆ ಬಂದರು. ಅಲ್ಲಿ ಶ್ರೀಗಳವರು ಅವರನ್ನು ಪಂಡಿತೋತ್ತಮರು ಬಂದಿದ್ದಾರೆ, ಭೋಜನ ಕೇಳಿ ಎಂದು ಅವರಿಗೆ ಇಷ್ಟವಾದ ಮಸ್ತಿ ಕಡಬು, ಅಪ್ಪಿಕರಿ ದಪಮಾನ್ನ, ಚಿತ್ರಾನ್ನಗಳನ್ನು ಹಾಗೂ ಪಕ್ವಾ ಪಕ್ವಾನ್ನಗಳನ್ನೇ ಹಾಕಿಸಿದರು. ಭೋಜನವಾದ ಮೇಲೆ ಅವಕ್ಕಾದ ಮೂರು ಜನ ಬ್ರಾಹ್ಮಣರು ತಾವು ಗುರುಗಳನ್ನು ಪರೀಕ್ಷಿಸಲು ಬಂದದ್ದು ಮಹಾರಪದ ಮಹಾ ಅಪರಾಧವಾಯಿತೆಂದು ತಮ್ಮನ್ನು ಕ್ಷಮಿಸಿ ಕಾಪಾಡಬೇಕೆಂದು ಪಾದಕ್ಕೆ ಬಿದ್ದರು. ಕರುಣಾಳುಗಳಾದ ಶ್ರೀ ಗುರುರಾಜರು ನಸುನಕ್ಕು ಫಲಮಂತ್ರಾಕ್ಷತೆ ನೀಡುತ್ತಾ, ನೀವು ಭಾಗ್ಯಶಾಲಿಗಳು, ಹೀಗಾಗಬೇಕೆಂಬುದು ಶ್ರೀ ಮೂಲರಾಮನ ಸಂಕಲ್ಪ ಇತ್ತು, ಅದರಂತೆ ನಡೆಯಿತು, ಚಿಂತಿಸಬೇಡಿರಿ ಎಂದು ಅಭಯವಿತ್ತರು. ಮುಂದೆ ನೀವು ಮತ್ತು ನಿಮ್ಮ ವಂಶ ವಂಶಜರೇ ನಮ್ಮನ್ನು ಸೇವಿಸುವಂತಾಗಲಿ ಎಂದು ಹರಸಿ ಆಶೀರ್ವಾದಿಸಿ ಕಳಿಸಿದರು. ಮತ್ತೆ ಸಂಚಾರಾರ್ಥಕವಾಗಿ ಕುಂಭಕೋಣದಿಂದ ಮಹಾಸಂಸ್ಥಾದ ಸಂಸ್ಥಾನದೊಡನೆ ಹೊರಟು ಚಿತ್ರದುರ್ಗ ಸೇರಿದರು. ಅನೇಕ ವರ್ಷಗಳಿಂದ ವೆಂಕನೆಂಬುವನು ಬಹುಭಕ್ತಿಯಿಂದ ನೀರನ್ನು ತಂದು ಪೂಜಾದಿ ಕೈಂಕರ್ಯಗಳಿಗೆ ಒದಗಿಸುತ್ತಿದ್ದನು. ಅವನ ಭಕ್ತಿಗೆ ಮೆಚ್ಚಿ ರಾಯರು ನಿನಗೇನು ಬೇಕೆಂದು ಕೇಳಿದಾಗಲೆಲ್ಲ ಏನು ಬೇಡು ಬೇಡುವಂತಿದ್ದೇನೋ ಕೊನೆಗೊಂದು ದಿನ ತನಗೆ ಪಾಲಿಸಬೇಕೆಂದು ಕೇಳಿಕೊಂಡನು. ಅದಕ್ಕೆ ಗುರುಗಳು, ಅಷ್ಟು ಕೇಳಿದರೆ ಸಾಲದು, ನೀನು ಎಲ್ಲ ರೀತಿಯಿಂದ ಸಿದ್ಧನಾಗಬೇಕೆಂದರು. ಆಗ ವೆಂಕಣ್ಣನು, ತಾವು ಏನು ಅಪ್ಪಣೆ ಕೊಡುವಿರೋ ಅದರಂತೆ ಮಾಡುತ್ತೇನೆ ಎಂದನು. ಆಗ ಗುರುಗಳು, ಸ್ನಾನ ಸಂಧ್ಯಾದಿಗಳನ್ನು ಮುಗಿಸಿ ಬಾ ಎಂದರು.
ನಂತರ ಪಂಚವಾಕ್ಯಾದಿಗಳನ್ನು ಪ್ರಾಶನ ಮಾಡಿಸಿ ಪ್ರಾಯಶ್ಚಿತ್ತಗಳನ್ನು ಮಾಡಿಸಿದ ಮೇಲೆ ಚಿತೆಯನ್ನು ಪೇ ಪೇರಿಸಿ ಅಗ್ನಿಯನ್ನು ಪ್ರಜ್ವಲಿಸುವಂತೆ ಮಾಡಿಸಿ ಅದರಲ್ಲಿ ಹಾರುವಂತೆ ಅವನಿಗೆ ಆಜ್ಞಾಪಿಸಿದರು. ಅವನು ನಿಶ್ಚಲ ಮನಸ್ಸಿನಿಂದ ಪ್ರದಕ್ಷಿಣೆ ಬಂದು ಅದರಲ್ಲಿ ಹಾರುತ್ತಿರಲು ಅಲ್ಲಿ ನೆರೆದವರೆಲ್ಲ ಅವಕ್ಕಾಗಿ ನೋಡುತ್ತಾ ಒಳ ಒಳಗೆ ಗುಸುಗುಸು ಮಾಡಹತ್ತಿದರು. ಅಷ್ಟರಲ್ಲಿ ದೇವವಿಮಾನ ಬಂದು ಆ ದಿವ್ಯ ಶರೀರಧಾರಿಯಾದ ವೆಂಕಣ್ಣನನ್ನು ಹತ್ತಿಸಿಕೊಂಡು ಹೋಗುವಾಗ ಮೊಳಗಿದ ಘಂಟಾನಾದ ದೇವದುಂದುಭಿಗಳು ಪುಷ್ಟಮಿಯ ಎಲ್ಲರನ್ನೂ ಮೂಕ ಪ್ರೇಕ್ಷಕರನ್ನಾಗಿಸಿದವು. ಮೋಕ್ಷದಾತನು ಸಾಕ್ಷಾತ್ ಶ್ರೀಹರಿಯೇ. ಆತನ ಅನುಮತಿಯಂತೆ ಶ್ರೀ ಮುಖ್ಯ ಪ್ರಾಣದೇವರು ಮೋಕ್ಷ ಕೊಡಬಲ್ಲರು. ಮುಖ್ಯ ಪ್ರಾಣದೇವರ ಮೂಲಕ ಶ್ರೀಹರಿಯಿಂದ ಮೋಕ್ಷವನ್ನು ಕೊಡಿಸುವ ಸಾಮರ್ಥ್ಯವುಳ್ಳವರು ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ಈ ವಾರ್ತೆ ದಶದಿಕ್ಕುಗಳಿಗೂ ವ್ಯಾಪಿಸಿ ಎಲ್ಲರಿಗೂ ಶ್ರೀಗಳವರ ಮಹಿಮೆ ತಿಳಿಯುವಂತಾಯಿತು. ಆ ವೆಂಕನ್ನ ವಂಶಿಕರಾದ ಭಟ್ಟರಳ್ಳಿ ನಾರಾಯಣರು ಚಿತ್ರದುರ್ಗದಲ್ಲಿ ಮಠವನ್ನು ಕಟ್ಟಿಸಿ ಶ್ರೀ ಸುಯಂ ಸುಯಮೀಂದ್ರ ತೀರ್ಥರಿಗೆ ಒಪ್ಪಿಸಿರುವುದು ಒಂದು ಪವಾಡವಾಗಿದೆ. ಮೃತ್ತಿಕಾ ಮಹಿಮೆ. ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ರಾಮಚಂದ್ರನೆಂಬ ಒಬ್ಬ ಸುಂದರ ಯುವಕನು ಅನನ್ಯ ರೀತಿಯಿಂದ ಸೇವೆ ಮಾಡುತ್ತಿದ್ದನು. ಅವನಿಗೆ ವಿವಾಹ ಮಾಡಿಕೊಳ್ಳಬೇಕೆಂಬ ಆಸೆಯಾಯಿತು. ಪೂಜ್ಯ ಗುರುಗಳಿಂದ ಆಶೀರ್ವಾದ ಪಡೆಯಲು ಹೋದಾಗ ಗುರುಗಳು ವೃಚ್ಚಿ ಮೃತ್ತಿಕಾ ಶೌಚ ಮಾಡಿಕೊಳ್ಳುತ್ತಿದ್ದರು. ಆ ಮೃತ್ತಿಕೆಯನ್ನು ಒಂದು ಹಿಡಿಕೊಟ್ಟು ಹೋಗು, ನಿನಗೆ ಒಳ್ಳೆಯದಾಗುವುದು ಎಂದು ಹರಸಿ ಕಳುಹಿಸಿದರು. ಅವರ ಮಹಿಮೆ ತಿಳಿದಿದ್ದವನು ಗುರುಗಳು ಕೊಟ್ಟದ್ದೇ ಪರಮ ಭಾಗ್ಯೋದಯವೆಂದು ತಿಳಿದು ದಾರಿಸ ದಾರಿಸವೆಸುತ್ತಾ ಒಂದು ಊರಿನ ಕುಲಕರ್ಣಿಯ ಮನೆಯ ಜಗುಲಿಯ ಮೇಲೆ ಮಲಗಿದ್ದನು. ರಾತ್ರಿ ಬ್ರಹ್ಮರಾಕ್ಷಸವೊಂದು ಅವನನ್ನು ಚೀರಿ ಎಬ್ಬಿಸಿ ದಾರಿ ಬಿಡುವಂತೆ ಜೋರು ಮಾಡಿತು. ಅವನಿಗೆ ನಿದ್ರೆ ಮಬ್ಬಿನಲ್ಲಿ ಏನೂ ಅರ್ಥವಾಗಲಿಲ್ಲ. ನನಗೆ ದಾರಿ ಬಿಡು, ನಿನ್ನನ್ನು ತಲಲ ದಿಂಬಿನಡೆ ಬೆಂಕಿ ಬೆಂ ನಿನ್ನ ತಲೆಯ ದಿಂಬಿನಡೆ ಬೆಂಕಿ ಇದೆ, ನನಗೆ ಒಳಗೆ ಹೋಗಲು ಅಡ್ಡಿಯಾಗಿದೆ ಎಂದು ಪುನಃ ಅದು ಚೀರಿದಾಗ ರಾಮಚಂದ್ರನಿಗೆ ಪೂಜ್ಯರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಕೊಟ್ಟ ಮೃತ್ತಿಕೆಯ ನೆನಪಾಯಿತು. ಅದರ ಮಹಿಮೆ ಕೂಡ ಈಗ ಚೆನ್ನಾಗಿ ಮನದಂಟಾಯಿತು. ನಿನಗೆ ದಾರಿ ಬಿಟ್ಟರೆ ನನಗೇನು ಪ್ರಯೋಜನ ಎಂದು ಯುವಕನು ಕೇಳಿದನು. ಈ ಬಂಗಾರದ ತಟ್ಟೆ ತೆಗೆದುಕೊ ಎಂದು ಬ್ರಹ್ಮರಾಕ್ಷಸನು ಒಂದು ತಟ್ಟೆಯನ್ನು ಕೊಟ್ಟಿತು. ತನ್ನ ತಲೆದಿಂಬಿನಲ್ಲಿಟ್ಟುಕೊಂಡಿರುವ ಗುರುಗಳು ಕೊಟ್ಟ ಸ್ವಲ್ಪ ಮೃತ್ತಿಕೆಯನ್ನು ತೆಗೆದು ಧೈರ್ಯದಿಂದ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂದು ಜೋರಾಗಿ ಕೂಗುತ್ತಾ ಬ್ರಹ್ಮರಾಕ್ಷಸನ ಮೇಲೆ ರಾಮಚಂದ್ರನು ಎಸೆದನು. ಆಗ ಬ್ರಹ್ಮರಾಕ್ಷಸನು ಅಯ್ಯೋ ಸತ್ತೆ, ಬೆಂಕಿ ಬೆಂಕಿ ಎನ್ನುತ್ತಾ ದಗದಗದಗ ಉರಿದು ಭಸ್ಮವಾಗಿ ಹೋಯಿತು. ಆಗ ಏನೋ ಗಲಾಟೆ ಎಂದು ಯಜಮಾನನು ಕಿಟಕಿಯಿಂದ ನೋಡುತ್ತಿದ್ದನು. ತನ್ನ ಹುಟ್ಟಿದ ಸಂತಾನವನ್ನೆಲ್ಲವನ್ನು ಕಬಳಿಸುತ್ತಿದ್ದ ಬ್ರಹ್ಮರಾಕ್ಷಸನ ಪೀಡೆ ತೊಲಗಿಸಿದ್ದನ್ನು ಕಣ್ಣಾರೆ ಕಂಡು ಬಹು ಸಂತೋಷ ಹೊಂದಿ ಆ ಮನೆಯ ಯಜಮಾನನು ಆ ಯುವಕ ರಾಮಚಂದ್ರನಿಗೆ ನಮಸ್ಕಾರ ಮಾಡಿದನು. ಆಗ ಆ ಯುವಕನು, ನನಗೇನು ನಮಸ್ಕಾರ ಮಾಡುತ್ತೀರಿ, ಇದೆಲ್ಲ ನಮ್ಮ ಗುರುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅನುಗ್ರಹಿಸಿದ ಮೃತ್ತಿಕೆಯನ್ನು ಮೃತ್ತಿಕೆಯ ಮಹಿಮೆ ಎಂದು ತಾನು ತನ್ನ ಮದುವೆಯಾಗಿ ಗುರುಗಳನ್ನು ಕೇಳಿದ್ದು, ಗುರುಗಳು ಮೃತ್ತಿಕೆಯನ್ನು ಕೊಟ್ಟು ಆಶೀರ್ವಾದ ಮಾಡಿದ್ದು, ಆತನು ಇಲ್ಲಿ ಬಂದು ಮಲಗಿದ್ದು ಎಲ್ಲವನ್ನು ಸಾಂಗವಾಗಿ ವಿವರಿಸಿದರು. ಆತನ ಮಾತನ್ನು ಕೇಳಿ ಗುರುಗಳು, ಕೃಪಾಪಾತ್ರನಾದ ನಿನಗಿಂತ ಉತ್ತಮವರ ಯಾರಿದ್ದಾರೆ? ನಿನಗೆ ನನ್ನ ತಂಗಿಯನ್ನು ಕೊಟ್ಟು ವಿವಾಹ ಮಾಡುವೆನು ಎಂದು ಆತನು ರಾಮಚಂದ್ರನಿಗೆ ವಿವಾಹ ಮಾಡಿದನು. ಇದಲ್ಲದೆ ಕರುಣಾಳುಗಳಾದ ಗುರುಗಳ ಮೃತ್ತಿಕಾ ಮಹಿಮೆ, ಮಹಾತ್ಮರು ಮುಟ್ಟಿದ ಪ್ರತಿಯೊಂದು ವಸ್ತುವು ಅತಿ ಮಹತ್ವವುಳ್ಳದಾಗಿರುತ್ತದೆ. ಓಂ ಶ್ರೀ ಗುರು ರಾಘವೇಂದ್ರಾಯ. ಮೃತ ಬಾಲಕನನ್ನು ಬದುಕಿಸಿದ್ದು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಸಂಚಾರತ್ವನ ಗದಗಕ್ಕೆ ಬಂದರು. ಅಲ್ಲಿ ಶ್ರೀ ವೀರನಾರಾಯಣರನ್ನು ಸಂದರ್ಶಿಸಿ ಹತ್ತಿರದ ಕಿರೀಟಗೆರೆಗೆ ಬಂದರು. ಅಲ್ಲಿಯ ದೇಸಾಯಿ ವೆಂಕಟರಾಯರ ಆಹ್ವಾನದ ಮೇರೆಗೆ ಅವರ ಮನೆಯಲ್ಲಿ ವಾಸ್ತವ್ಯ ಮಾಡಿದರು. ಒಳ್ಳೆಯ ಬೇಸಿಗೆ ಕಾಲ, ಎಲ್ಲೆಲ್ಲೂ ಮಾವಿನ ಫಸಲು ಸಮೃದ್ಧಿಯಾಗಿದೆ. ದೇಸಾಯಿಯಾದರೂ ಭಕ್ತಿಯಿಂದ ಸಾವಿರಾರು ಹಣ್ಣುಗಳನ್ನು ತರಿಸಿದರು. ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಅರ್ಪಿಸಲು ಸ್ವೀಕರಣೆಯನ್ನು ದೊಡ್ಡ ಕೊಳದಲ್ಲಿ ಸಿದ್ಧ ಮಾಡಿಸಿದರು. ಎಲ್ಲರೂ ಶ್ರೀಗಳವರ ಪೂಜೆಯಲ್ಲಿ ಮಗ್ನರಾಗಿದ್ದಾಗ ಅಡುಗೆ ಮನೆಯವರು ತಮ್ಮ ಕೆಲಸದಲ್ಲಿ ಮಗ್ನರಾಗಿದ್ದರು. ದೇಸಾಯಿ ದೇಸಾಯಿಯವರ ಮೂರು ವರ್ಷದ ಮಗ ಶ್ರೀನಿವಾಸನು ಆಟ ಆಟವಾಡುತ್ತಾ ಹೋಗಿ ಜಾರಿ ಶೀಕರ್ಣಿಯಲ್ಲಿ ಬಿದ್ದು ಅಪಮೃತ್ಯುವಿಗೆ ಪಾಲಾದನು. ನೈವೇದ್ಯಕ್ಕೆ ಸಿದ್ಧಪಡಿಸಲು ಬಂದ ಅಡುಗೆಯವರು ಶೀಕರಣಿಯಲ್ಲಿ ತೇಲುತ್ತಿರುವ ದೇಸಾಯಿ ಪುತ್ರನನ್ನು ನೋಡಿ ಗಾಬರಿಯಾದರು. ಕೂಡಲೇ ದೇಸಾಯಿಗೆ ವಿಷಯ ತಿಳಿಸಿದರು. ಅವರು ದುಃಖ ಸಮುದ್ರದಲ್ಲಿ ಮುಳುಗಿದರು. ಈ ವಾರ್ತೆ ತಿಳಿದರೆ ಬಂದ ಬ್ರಾಹ್ಮಣರೆಲ್ಲರೂ ಪ್ರಸಾದ ಸ್ವೀಕರಿಸದೆ ಹೋಗುವ ಹೋಗಬಹುದೆಂದು ಶಂಕೆಯಿಂದ ತಹತಹ ಪಡುತ್ತಿರುವ ದೇಸಾಯಿ ದಂಪತಿಗಳು ಪೂಜಾ ಮುಗಿದು ತೀರ್ಥ ತೀರ್ಥಕ್ಕಾಗಿ ಕರೆಯಲು ದಂಪತಿಗಳು ಅದುವರೆಗೂ ಪುತ್ರ ಶೋಕದಿಂದ ಒಳಗೆ ಗೂಡು ಕಟ್ಟಿದ್ದ ದುಃಖವು ಕಟ್ಟಿಯೊಡೆದು ಹೊರಬಂದಿತ್ತು. ಅವರು ಜೋರ ಜೋರಾಗಿ ದುಃಖಿಸುತ್ತಾ ಶ್ರೀಗಳವರ ಪಾದಕ್ರಾಂತರಾದರು. ನಿಜ ಸಂಗತಿ ತಿಳಿದ ಶ್ರೀ ರಾಘವೇಂದ್ರ ಸ್ವಾಮಿಗಳು, ಶ್ರೀ ಮೂಲರಾಮನು ಇರುವಲ್ಲಿ ಅಮಂಗಳಕ್ಕೆ ಸಾಧ್ಯವಿಲ್ಲ, ಆ ಬಾಲಕನ ಮೃತ ಕಳೇಬರವನ್ನು ತನ್ನಿರಿ ಎಂದು ಹೇಳಿದರು. ಮತ್ತು ತಮ್ಮ ಅಮೃತ ಹಸ್ತದಿಂದ ಧನ್ವಂತರಿ ಮಂತ್ರವನ್ನು ಅಭಿಮಂತ್ರಿಸಿದ ಜಲವನ್ನು ಪ್ರೋಕ್ಷಣೆ ಮಾಡಿದರು.
ಆಗ ನಿದ್ರೆಯಿಂದ ಎದ್ದವನಂತೆ ಎದ್ದು ಕುಳಿತ ಮಗನನ್ನು ನೋಡಿ ದಂಪತಿಗಳು ಆನಂದಕ್ಕೆ ಪಾರವೇ ಇಲ್ಲವಾಯಿತು. ಸತ್ತವರು ಬದುಕುವುದು ಸಾಮಾನ್ಯವಾದ ಮಾತೇ? ಬದುಕಿದವನು ನಿಜವಾಗಿಯೂ ಅವರ ಪುತ್ರನು ಅದೃಷ್ಟವಂತನೇ ಸರಿ ಎಂದು ಅವರ ಮನೆಯಲ್ಲಿ ಆನಂದದಿಂದ ಎಲ್ಲರೂ ಗುರುಗಳ ಮನೆ ಮಹಿಮೆಯನ್ನು ಕೊಂಡಾಡಿದರು. ಶೋಕ ಸಾಗರದಲ್ಲಿ ಮುಳುಗಿದ ಮನೆ ನಿಮಿಷಾರ್ಧದಲ್ಲಿ ಗುರುಗಳ ಕಾರುಣ್ಯದಿಂದ ಸಂತೋಷದ ಬಿಡಾ ಬೀಡವಾಯಿತು. ಮರುದಿನ ಆ ಮನೆಯಲ್ಲಿ ಗುರುಗಳು ಶ್ರೀ ಮೂಲರಾಮನ ಪೂಜೆ ನೆರವೇರಿಸಿದರು. ಆಗ ದೇಸಾಯಿಯವರು ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಾಡಿದ ಅನುಗ್ರಹಕ್ಕೆ ನಾನು ಏನು ತಾನೇ ಪ್ರತ್ಯಯ ಕೊಡಬಲ್ಲೆನು ಎಂದು ತನ್ನ ಸರ್ವಸ್ವವಾದ ಕಿರೀಟಗಿರಿ ಗ್ರಾಮವನ್ನೇ ಉಂಬಳಿಯಾಗಿ ರಾಯರಿಗೆ ಅರ್ಪಿಸಿ ಧನ್ಯನಾದನು. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಃ ಕಲ್ಪವೃಕ್ಷಾಯ ನಮತಃ ಕಾಮಧೇನು. ಧನ್ಯವಾದಗಳು.